ಇದು ಈಗಿಂದಲ್ಲ, ಜನ್ಮ ಜನ್ಮದಿಂದ ಬಂದಿರುವಂತಹದ್ದು. ಏನಪ್ಪಾ, ಹೋದ ಜನ್ಮದೊಳಗ ನಾನು ಮನುಷ್ಯ ಆಗಿದ್ದೆ, ಅವ ಹಾವಾಗಿದ್ದ. ಆ ಜನ್ಮದೊಳಗ ನನಗ ಕಚ್ಚಿದ್ದ, ನಾನು ಸತ್ತಿದ್ನಿ, ಈಗ ನಾನು ನನ್ನ ಪಾಳಿ ನನ್ನ ಸರದಿ ಬಂದೈತಿ ಅಂತ ಹೇಳಿದ ಹಾವು. ಇಲ್ಲಪ್ಪ, ಹಂಗೆಲ್ಲ ಮಾಡಬಾರ್ದು, ವೈಷಮ್ಯ ಸರಿಯಲ್ಲ, ದ್ವೇಷ ಮಾಡೋದು ಸರಿಯಲ್ಲ ಅಂತೇಳಿ ಬುದ್ಧಿ ಮಾತನ್ನ ಹೇಳಿದ್ರು. ಎಷ್ಟು ಹೇಳಿದ್ರು ಕೂಡ ಕೇಳಿಲ್ಲ, ನಾನು ಕಚ್ಚಲೇಬೇಕು. ಹೌದಾ, ನಿನಗೇನು ಬೇಕಪ್ಪ? ನನಗ ರಕ್ತ ಬೇಕು. ಅವನ ರಕ್ತವನ್ನು ನೋಡ್ಲಾರ್ದೆ ನಾ ಹೋಗೋದಿಲ್ಲ, ರಕ್ತ ನೋಡ್ಲೇಬೇಕು. ಬಟ್ ನಿಂಗೆ ರಕ್ತ ಕೊಟ್ರೆ ಸಾಕಲ್ಲ. ಹ್ಮ್ ಗುರುಗಳು ಅವನು ಬಳ್ಳ ಸಮೀಪಕ್ಕೆ ಹೋದ್ರು ಒಂದಿಷ್ಟು ರಕ್ತ ತಕ್ಕೋಬೇಕಂತ ಹೇಳಿ. ಗುರುಗಳ ಹತ್ರನೂ ಒಂದು ಸಣ್ಣದೊಂದು ಚಾಕು ಇತ್ತು. ಮತ್ ನೀವು ಅನ್ಬೋದು, ಗುರುಗಳ ಹತ್ರ ಯಾಕೆ ಚಾಕು ರೀ, ಮತ್ತೆ ಅನ್ನ ಹೆಚ್ಚಾಕದು ಬೇಕಲ್ರಿ, ಇಂಥ ಮಂದಿ ಐತ್ರಿ ಬರೀ. ಗುರುಗಳು ಅದಾರು ಚಾಕು ಯಾಕೆ ಬೇಕ್ರಿ? ಅವಾಗ ಗುರುಗಳು ಸಣ್ಣದೊಂದ ಹನಿ ರಕ್ತ ತಕ್ಕೋಬೇಕಂತೇಳಿ ಅಲ್ಲಿ ಹೋದ್ರು. ಹೋದ ತಕ್ಷಣ, ಏ ನನಗದು ಬೇಕಾಗಿಲ್ರಿ, ನನಗ ಆ ರಕ್ತ ಬೇಕಾಗಿಲ್ಲ, ನನಗ ಆ ರಕ್ತ ಬೇಡ, ಮತ್ತೆ ಎಲ್ಲಿದ್ ಬೇಕು? ಗಂಟ್ಲದಾಗಿಂದ ಬೇಕ್ರಿ. ಚಲೋ ಕೇಳ್ತಿರ್ತಾರ ಒಬ್ಬೊಬ್ರು ಹಂಗ, ಏನೇನು ಬೇಕು, ಬಂಗಾರ ಬೇಕು, ಏನ್ ಬೇಕು, ಅವ್ರಿಗೆ ಈಟ ಕೊಟ್ಟಣೆ, ಏ ಆಟ್ ನಡೆಯಂಗಿಲ್ರಿ, ಕಾಸಿನ ಸರಾನ ಬೇಕು. ಹಂಗಿದು ಕೂಡ ನನಗ ಅಲ್ಲಿದ ಬೇಕು ರಕ್ತ, ಅಲ್ಲಿದ ರಕ್ತ ಬೇಕು. ಆಯ್ತಂತ ಹೇಳಿ ಗುರುಗಳು ಏನು ಮಾಡಿದ್ರು, ಅವನು ಸಮೀಪಕ್ಕೆ ಹೋದ್ರು, ಒಂದು ಚಾಕು ಹೊತ್ಕೊಂಡ್ರು, ಸ್ವಲ್ಪ ಹಿಂಗ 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 ಒಂದಿಷ್ಟು ಚರ್ಮ ತೆಗೆದು ಒಂದಿಷ್ಟು ಕೊಯ್ದ್ರು, ಒಂದು ಕ್ಷಣ ಕಣ್ಣು ತೆಗೆದು ಮುಚ್ಚಿಬಿಟ್ಟ. ಆ ಸರ್ಪಕ್ಕೆ ಕೊಟ್ರು, ಅದು ಹೋಯ್ತು. ಆಯ್ತು ಬಿಡು, ನನಗೆ ರಕ್ತ ರಕ್ತ ಕೊಟ್ಟಾರಲ್ಲ ಗುರುಗಳು ಮಾತಿನಂಗಂತ ಹೇಳಿ. ಆಯ್ತು, ಬೆಳಗ್ಗೆ ಎದ್ದು ಮತ್ತೆ ಪೂಜೆ ರೆಡಿ ಮಾಡಿದ. ಪೂಜಾ ಮುಗೀತು, ಪ್ರಸಾದ ಆಯ್ತು, ಎಲ್ಲ ಆಯ್ತು. ಒಂದು ಎರಡು ಮೂರು ದಿವಸ ಆದ್ರೂ ಕೂಡ ಗುರುಗಳನ್ನ ಏನೇನು ಕೇಳಿಲ್ಲ. ಗುರುಗಳಂದ್ರು, ಯಾಕೆ ಮಳಿ ಬರತದ್ರೆ ಆ ಕಲಿಸ್ತಾರ. ಬಾಳ ದೊಡ್ಡದೈತೆ ಅದು. ನಿಮ್ಗೆ ಹೇಳ್ಬೇಕಂದ್ರೆ ಸಮಯದ ಅಭಾವ, ಅದು ನಿಮ್ಮ ಸ್ವಭಾವ, ನಿಮ್ಮನ್ನೆಲ್ಲ ನೋಡಿ ಮಾತಾಡೋದು ನನ್ನ ಸ್ವಭಾವ.
ಯಾವಾಗ ಈ ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸ ನಡೆದಿರ್ತದೋ ಅವರವ್ರ ಪಾಡಿಗೆ ಅವರು ಸಂಗೀತದೊಳಗಿರ್ತಾರೆ, ಅಜ್ಜವರು ಬೇರೆ ಕಡೆ ಹೋಗಿರ್ತಾರೆ. ಹಾನಗಲ್ ಮಠಕ್ಕೆ ಒಬ್ಬರು ಪ್ರವೇಶ ಮಾಡ್ತಾರೆ, ವೈರಾಗ್ಯದ ಮಲ್ಲನಾರ್ಯರು ಅಂತ. ಈ ವೈರಾಗ್ಯದ ಮಲ್ಲನಾರ್ಯರು ಯಾರು? ಬಾಗಲಕೋಟೆ ಜಿಲ್ಲೆಯೊಳಗೆ ಬರುವಂತಹ ಬದಾಮಿ ತಾಲೂಕಿನೊಳಗ ಜಾಲಹಳ್ಳಿ ಎನ್ನುವಂತಹದ್ದು ಒಂದು ಗ್ರಾಮ. ಆ ಜಾಲಹಳ್ಳಿಗೆ ಭದ್ರನಾಯಕನ ಜಾಲಹಳ್ಳಿನೂ ಅಂತ ಅಂತಾರೆ. ಆ ಜಾಲಹಳ್ಳಿ ಒಳಗ ಇವ್ರ ಜನನ ಆಗತ್ತ. ತಂದೆ ಮರಿಬಸಪ್ಪ, ತಾಯಿ ರುದ್ರಮ್ಮ. ಬಹಳ ಬಡತನದೊಳಗ ಬೆಳೆದಿರುವಂತಹ ಈತನಿಗೆ ಮಲ್ಲಪ್ಪ ಅಂತೇಳಿ ನಾಮಕರಣವನ್ನು ಮಾಡ್ತಾರೆ. ಅವತ್ತಿನ ಕಾಲಕ್ಕ ಬಹಳ ದೊಡ್ಡ ಬರಗಾಲ ಬಂದಿರ್ತದೆ ಆ ನಾಡಿಗೆಲ್ಲ. ನಾಲ್ಕು ವರ್ಷದಗಳವರೆಗೆ ಇರ್ತದೆ ಬರಗಾಲ, ಡೋಗಿ ಬರ ಅಂತ. ಆ ಬರಗಾಲ ಬಂದಂತಹ ಸಂದರ್ಭದೊಳಗ ಈ ಬರಗಾಲದೊಳಗನೆ ಅವರ ತಂದೆ ತುತ್ತಾಗಿ ಸಾವನ್ನಪ್ಪುತ್ತಾರೆ. ಆ ಮಗು ತಾಯಿ ಬಹಳ ಬಡತನ ಇರೋದ್ರಿಂದ ಈ ಊರಲ್ಲಿ ಏನು ಬದುಕೋದಪ್ಪ ಅಂತ ಹೇಳಿ ಅವರು ಬಾಗಲಕೋಟೆ ಎತ್ತ ಗುಳಿಗೆ ಹೋಗಿಬಿಡುತ್ತಾರೆ, ಕೆಲಸ ಮಾಡಕ್ ಹೋಗ್ಬಿಡುತ್ತಾರೆ. ಸಣ್ಣ ಮಗನನ್ನ ಕರ್ಕೊಂಡು ತಾಯಿ ಕೆಲಸಕ್ಕೆ ಹೋಗ್ತಾಳೆ. ಶಿವ ಶಿವ ಅಂತೇಳಿ ಅಂತಿದ್ಳು. ಎಲ್ಲ ಕಷ್ಟಗಳನ್ನ ನೋವುಗಳನ್ನ ಮಾಡ್ತಾ ಮಾಡ್ತಾ ಅಲ್ಲಿ ಮಲ್ಲಾಪುರದ ಗುಡ್ಡದ ಮಲ್ಲಯ್ಯ ಅಂತ ಹೇಳಿ ಬಾಗಲಕೋಟೆ ಜಿಲ್ಲೆ ಒಳಗೆ ತಾಯಿ ಮಗ ಇಬ್ರು ಕೂಡಿಕೊಂಡು ಜಾತ್ರೆಗೆ ಹೋಗಿದ್ರು. ಜಾತ್ರೆಗೆ ಹೋದಂತ ಸಂದರ್ಭದೊಳಗೆ ಈ ಕೂಸ ಓಡಾಡೋದನ್ನು ನೋಡಿ ಅಲ್ಲೇ ಬಾಗಲಕೋಟೆಯ ಒಬ್ಬರು ವಿರೂಪಾಕ್ಷಯ್ಯನವರು ಅಂತ ಹೇಳಿ, ಅವರಿಗೆ ಎರಡು ಲಗ್ನ, ಇಬ್ರು ಹೆಂಡತಿಯರು, ಅವರಿಗೆ ಮಕ್ಕಳಾಗಿದ್ದಿಲ್ಲ. ಈ ಮಗುವನ್ನು ನೋಡಿ ಏನೋ ಒಂದು ಆಕರ್ಷಣೆ ಆಗ್ತದ ಅವರಿಗೆ, ಈ ಮಗನನ್ನ ನಾವು ತಗೊಳ್ಬೇಕು ಅಂತ ಹೇಳಿ ಆ ತಾಯಿಯನ್ನ ಮಾತಾಡಿಸ್ತಾರೆ. ಅಮ್ಮ, ಈ ತಾಯಿಯನ್ನ ಈ ತಾಯಿಯನ್ನ ನಮಗ ಕೊಡು.
ತಾಯಿ, ಈ ಮಗುವನ್ನ ನಮಗ ಕೊಡುವ, ಈ ಮಗುವನ್ನ ನನಗೆ ಕೊಡು. ಆ ತಾಯಿ ಅಂತಾಳೆ, ಬಹುಶಃ ದೇವರ ಕೃಪೆನ ಆಗಿರ್ಬೇಕೇನೋ, ಬಡತನದ ಭೂತ ಬೆನ್ನ ಹತ್ತಿ ಕಾಡ್ಲಿಕ್ಕೆ ಹತ್ತೈತ್ ನನಗ. ಇಂತಹ ಸಂದರ್ಭದೊಳಗ ಆ ಶಿವನೇ ಇವರನ್ನ ಕಳಿಸಿದಾನಂತ ಹೇಳಿ ತಾಯಿ ನೋವನ್ನ ಮಾಡಿಕೊಂಡು ಮಗನನ್ನ ಕೊಡ್ತಾಳೆ. ಯಾಕೆ ಕೊಡ್ತಾಳ ಅಂತಂದ್ರ, ನನಗಂತೂ ನಿನಗ ಬೇಕಿದ್ದನ್ನ ಕೊಡುವಂತಹದ್ದು ನನ್ನೊಳಗಿಲ್ಲ, ಅವ್ರ ಬಳಿಯಾದ್ರೂ ನೀನು ಸುಖವಾಗಿದಿಂದ ಬಾಳು ಮಗ ಅಂಥೇಳಿ ಆ ಮಗನನ್ನ ಕೊಡ್ತಾಳೆ. ಆ ಮಗನನ್ನ ಬಹಳ ವ್ಯವಸ್ಥಿತವಾಗಿ ಬೆಳೆಸ್ತಾರ ಅವರು, ಚಂದ ಬೆಳೆಸ್ತಾರೆ. ಎಲ್ಲ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿ ಮಲ್ಲನಾರ್ಯ ಅನ್ನುವಂಥದ್ದು ಮುಂದೆ ಬರ್ತದೆ. ಆ ಮಲ್ಲಪ್ಪನಿಗೆ ಚಲೋ ಒಳ್ಳೆ ಒಂದು ಸಂಗೀತವನ್ನು ಕಲಿಸ್ತಾರೆ. ಸಂಗೀತ, ಶಾಸ್ತ್ರ, ಕೀರ್ತನಗಳನ್ನು ಹೇಳುವಂತಾತ, ಬಹಳ ನೇರ ನುಡಿಗಳನ್ನಾಡುವಂಥವ್ರು ಮಲ್ಲನಾರ್ಯರು. ತಂದೆ ತಾಯಿಗಳು ಹೇಳ್ತಾರೆ, ಲಗ್ನ ಆಗಬೇಕು ಮಗ. ಇಲ್ಲ, ವೈರಾಗ್ಯದ ಭಾವ ಇತ್ತು. ಪೂಜ್ಯರಿಂದ ದೀಕ್ಷೆಯನ್ನು ಪಡ್ಕೊಂಡು ಕಾವಿಯನ್ನು ಹಾಕೊಂಡ್ರು ಮಲ್ಲನಾರ್ಯರು. ಅಂತಹ ಮಲ್ಲನಾರ್ಯರು ಹಾನಗಲ್ ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದಂತಹ ಸಂದರ್ಭದೊಳಗ ಅಪ್ಪ ಅವರು ಇರ್ಲಿಲ್ಲ, ಹೊರಗಡೆ ಹೋಗಿದ್ರು, ಭಕ್ತರ ಮನೆಗೆ ಪೂಜೆ ಹೋಗಿದ್ರು. ಇವರು ಬರ್ತಾರಲ್ಲ ಒಳಗಡೆ, ಸೀದಾ ಬಂದು ಬಿಡ್ತಾರ. ಬಂದಂತ ಸಂದರ್ಭದೊಳಗ ಒಬ್ಬ ಹುಡುಗ ಅಂತಾನ, ಓ ಸ್ವಾಮಿ, ಯಾರು ನೀವು, ನಿಲ್ರಿ. ಯಾಕಪ್ಪ? ಅಲ್ಲಿ ನಿಮ್ಮ ಕೈಕಾಲುಗಳನ್ನು ತೊಳ್ಕೊಂಡು ಒಳಗ ಬರ್ರಿ. ಓಹೋ, ಇದು ಶೀಲವಂತರ ಮಠ ಏನು, ತಪ್ಪಾಯ್ತಪ್ಪ ತಪ್ಪಾಯ್ತು ಅಂತ ಹೇಳಿ ಬಾವಿ ಕಡೆ ಹೋಗಿ ಕೈಕಾಲು ಮುಖವನ್ನು ತೊಳ್ಕೊಂಡು ಒಳಗಡೆ ಬಂದ್ರು. ಒಳಗಡೆ ಬಂದು ಒಂದಿಷ್ಟು ಕೂತ್ಕೊಂಡ್ರು. ಅಪ್ಪವರು ಬಂದ್ರು, ಕುಮಾರ ಶಿವಯೋಗಿಗಳು. ಯಾವಾಗ ಕುಮಾರೇಶ್ವರ ಒಳಗೆ ಬಂದ್ರಲ್ಲ, ಅವಾಗ ಹೇಳ್ತಾರೆ, ಈ ಮಠದ ಸ್ವಾಮಿಗಳು ನೀವೇ ಏನು ಅಂತ ಕೇಳಿದಾಗ ಹಂಗಂತಾರ. ಅಜ್ಜವ್ರು ಹೇಳಿಲ್ಲ ನಾಣ ಅಂತ ಹೇಳಿ. ಯಾಕೆ ನಾಣ ಅಂತ ಹೇಳಿಲ್ಲ? ನಾನೇ ಅಂದ್ರೆ ಅದು ಅಹಂಕಾರ. ಹಂಗಂತಾರ್ರಿಪ್ಪ. ಯಾರನ್ನುವರು? ಭಕ್ತರಂತಾರ. ಬಹಳ ಗಟ್ಟಿ ಧ್ವನಿ ಮಲ್ಲನಾರ್ಯರು. ಗಟ್ಟಿ ಧ್ವನಿಯಿಂದ ಕೇಳ್ಕೋತ ಯಾವಾಗ ಸೌಮ್ಯದಿಂದ ಹೇಳ್ತಾರಲ್ಲ, ಹಂಗಂತಾರು ಜನ ಅಂತಾರು, ಭಕ್ತರಂತಾರು.
ತೂಗು ಮಂಚದ ಮೇಲೆ ಕೂತಿರುವಂತಹ ಕುಮಾರೇಶ ಆತನ ಎಲ್ಲ ಮಾತುಗಳ ಚರ್ಚೆಗಳು ನಡೀತಾವೆ. ಹಿಂಗ ನೀವು ತೂಗು ಮಂಚದ ಮೇಲೆ ಕೂಡಬಾರ್ದು. ಸಮಾಜದೊಳಗ ಬಹಳಷ್ಟು ಕೆಲಸ ಕಾರ್ಯಗಳು ನಿಮ್ಮಿಂದ ಆಗಬೇಕಾಗ್ಯಾವು. ಆಗಲೇ ಹಾನಗಲ್ ಕುಮಾರ ಶಿವಗಳು ಕೆಲಸವನ್ನ ಮಾಡ್ತಾ ಇದ್ರು. ಯಾರ ಮಾತನ್ನು ಕೂಡ ಕೆಟ್ಟದಾಗಿ ತಗೊಳ್ತಿದ್ದಿಲ್ಲ ಗುರುಗಳು. ಎಲ್ಲರ ಮಾತುಗಳನ್ನು ಸ್ವೀಕಾರ ಮಾಡ್ತಾ ಇದ್ರು. ಸ್ವೀಕಾರ ಮಾಡುವಂತಹದ್ದು ಸ್ವಭಾವ. ವೈರಾಗ್ಯದ ಮಲ್ಲನಾರರು ಬಹಳ ಒಳ್ಳೆಯ ಚರ್ಚೆಯನ್ನು ಮಾಡ್ತಾರೆ.